ಕೊಲೆ ಕೇಸ್ ಸಾಬೀತಾದ್ರೆ ದರ್ಶನ್ಗೆ ಯಾವ ಶಿಕ್ಷೆ ಆಗಬಹುದು? ಮರಣದಂಡನೆ, ಜೀವಾವಧಿಗೂ ಅವಕಾಶ ಇದೆ ಈಗಾಗಲೇ. ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಕೋರ್ಟ್ ಪ್ರಮುಖವಾಗಿ ನಿಗದಿಪಡಿಸಿರುವಂತಹ ದೋಷಾರೋಪ ಅಂದ್ರೆ ಅದು ಕೊಲೆ ಅಂತ ಹೇಳಿ. ರೆಬೆಲ್ ಟಿವಿಗೆ ಸ್ವಾಗತ, ನಾನು ರೋಶ್ನಿ. ಕೊಲೆ ಕೇಸ್ ಸಾಬೀತಾದ್ರೆ ದರ್ಶನ್ಗೆ ಯಾವ ಶಿಕ್ಷೆ ಆಗಬಹುದು? ಮರಣದಂಡನೆ, ಜೀವಾವಧಿಗೂ ಅವಕಾಶ ಇದೆ ಈಗಾಗಲೇ. ದರ್ಶನ್ ಮೇಲಿರುವಂತಹ ಆರೋಪಗಳು ಏನು? ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಕೋರ್ಟ್ ಪ್ರಮುಖವಾಗಿ ನಿಗದಿಪಡಿಸಿರುವಂತಹ ದೋಷಾರೋಪ ಅಂದ್ರೆ ಅದು ಕೊಲೆ ಅಂತ ಹೇಳಿ. ಯಾವ ಸೆಕ್ಷನ್ ಅಡಿ ಯಾವ ಅಪರಾಧಿಗೆ ಯಾವ ಶಿಕ್ಷೆ ಆಗಬಹುದು ಅನ್ನುವಂಥ ಪ್ರಶ್ನೆ ಇಲ್ಲಿ ಮೂಡ್ತಾ ಇದೆ. ಎಸ್ ವೀಕ್ಷಕರೇ, ಈಗಾಗಲೇ ದರ್ಶನ್ ಅವರ ಕೇಸ್ ಯಾವ ಮಟ್ಟಕ್ಕೆ ಹೋಗಿದೆ, ಏನೆಲ್ಲಾ ಬೆಳವಣಿಗೆ ಆಗಿದೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಇನ್ನು ನೋಡಿ, ಪ್ರಮುಖವಾಗಿ ನ್ಯಾಯಾಲಯ ದರ್ಶನ್, ಪವಿತ್ರ ಗೌಡ ಹಾಗೂ ಮತ್ತಿತರ ಮೇಲೆ ವಿಶೇಷವಾಗಿ ನಿಗದಿಪಡಿಸಿರುವಂತಹ ದೋಷಾರೋಪ ಅಂದ್ರೆ ಅದು ಕೊಲೆ ಅಂತ ಹೇಳಿ. ಇನ್ನು ಭಾರತೀಯ ದಂಡ ಸಂಹಿತೆಯ ಐಪಿಸಿ ಸೆಕ್ಷನ್ ಮುನ್ನೂರ ಎರಡರ ಅಡಿ ಕೊಲೆ ಅಪರಾಧಕ್ಕೆ ಗರಿಷ್ಠ ಮರಣದಂಡನೆ, ಜೀವಾವಧಿ ಹಾಗೂ ದಂಡ ಶಿಕ್ಷೆ ವಿಧಿಸಲು ಕೂಡ ಅವಕಾಶ ಇದೆ ಅಂತ ಹೇಳಿ ಈಗಾಗಲೇ ಈ ಒಂದು ನಿಯಮ ಇದೆ ಅಂತ ಹೇಳಿ ಕೋರ್ಟ್ ಕೂಡ ಒಂದು ಕಡೆ ಸೂಚನೆ ಕೊಟ್ಟುಬಿಟ್ಟಿದೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ಅಕಸ್ಮಾತ್ ಏನಾದ್ರೂ ನಿಜವಾಗ್ಲೂ ದರ್ಶನ್ ಅಪರಾಧಿ, ಈಗ ಅವರು ಆರೋಪಿ ಆಗಿದ್ದಾರೆ, ಹೌದು ಅಪರಾಧಿ ಅಂತ ಹೇಳಿ ಏನಾದ್ರೂ ಕೊಲೆ ಕೇಸ್ ಸಾಬೀತಾಗ್ಬಿಡ್ತು, ಪ್ರೂವ್ ಆಗೋಯ್ತು ಅಂತಂದ್ರೆ ನಿಜವಾಗ್ಲೂ ಮರಣದಂಡನೆ ಅಥವಾ ಜೀವಾವಧಿ ಶಿಕ್ಷೆ ಆಗಬಹುದಾ ಇಲ್ವಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಎಲ್ಲರಿಗೂ ಮೂಡುತ್ತೆ. ಚಿತ್ರದುರ್ಗ ರೇಣುಕಾಸ್ವಾಮಿ ಅಪಹರಣ ಮತ್ತು ಕೊಲೆ ಪ್ರಕರಣದ ಅಡಿ ನಟ ದರ್ಶನ್ ಹಾಗೂ ಪವಿತ್ರ ಗೌಡ ಸೇರಿ ಒಟ್ಟು ಹದಿನೇಳು ಮಂದಿ ವಿರುದ್ಧ ದೋಷಾರೋಪ ಪ್ರಕ್ರಿಯೆಯನ್ನ ಈಗಾಗಲೇ ನಗರದ ಐವತ್ತೇಳನೇ ಸಿಟಿ ಸಿವಿಲ್ ಮತ್ತು ಸೆಷನ್ ಕೋರ್ಟ್ ಕಂಪ್ಲೀಟ್ ಮಾಡಿದೆ. ಈ ಬೆನ್ನಲ್ಲೇ ಇದೀಗ ಆರೋಪ ಸಾಬೀತಾದ್ರೆ ಯಾವ ಆರೋಪದಲ್ಲಿ ಯಾವ ಆರೋಪಿಗೆ ಎಷ್ಟೆಲ್ಲ ಶಿಕ್ಷೆ ವಿಧಿಸಲು ಕಾನೂನಿನ ಅಡಿ ಅವಕಾಶ ಇದೆ ಅನ್ನೋ ಕುತೂಹಲ ಇದೀಗ ಸಾರ್ವಜನಿಕರಲ್ಲಿ ಹೆಚ್ಚಾಗ್ತಾ ಇದೆ ಅಂತೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಈ ಒಂದು ಕುರಿತು ಮಾತಾಡ್ತಾ ಹೋಗ್ತೀನಿ. ಆದ್ರೆ ನೋಡಿ, ಈ ಒಂದು ಪ್ರಕರಣದ ನಿರ್ದಿಷ್ಟತೆ, ಅಪರಾಧ ಸ್ವರೂಪ, ಗಂಭೀರತೆ, ಈ ಒಂದು ಕೃತ್ಯದಲ್ಲಿ ಆರೋಪಿಗಳ ಪಾತ್ರ, ಅವರ ವಿರುದ್ಧ ಲಭ್ಯ ಇರುವಂತಹ ಸಾಕ್ಷ್ಯಾಧಾರ ಏನು, ಅಪರಾಧ ಸಾಬೀತು ಆಧಾರದ ಮೇಲೆ ಅಂತಿಮವಾಗಿ ಯಾವ ತೀರ್ಪನ್ನ ನೀಡಬೇಕು ಅನ್ನೋದು ನ್ಯಾಯಾಲಯ ನಿರ್ಧಾರ ಮಾಡುತ್ತೆ. ಇನ್ನು ಅಪರೂಪದಲ್ಲಿ ಅಪರೂಪದ ಪ್ರಕರಣಗಳಿಗೆ ಮರಣದಂಡನೆ ಶಿಕ್ಷೆ ವಿಧಿಸುವ ಅವಕಾಶ ಕೋರ್ಟ್ಗೆ ಇದೆ ಅಂತ ಹೇಳಿ ಈಗಾಗಲೇ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಇನ್ನು ನೋಡಿ, ಈ ಒಂದು ವಿಚಾರದಲ್ಲಿ ಅಪರಾಧಿಕ ಒಳಸಂಚು ಏನಾದ್ರೂ ಇದೆಯಾ ಅಂತ ಹೇಳಿ ಇಲ್ಲಿ ನ್ಯಾಯಾಲಯ ಈ ಒಂದು ಮರಣದಂಡನೆ ಅಥವಾ ಏನೇ ಒಂದು ಶಿಕ್ಷೆಯನ್ನ ವಿಧಿಸುವ ಮುನ್ನ ಏನಾದ್ರೂ ಒಳಸಂಚು ನಡೆದಿದೆಯಾ ಅನ್ನುವಂಥ ತನಿಖೆ ಕೂಡ ಇಲ್ಲಿ ಮಸ್ಟ್ ಅಂಡ್ should ಆಗುತ್ತೆ. ಉಳಿದಂತೆ ರೇಣುಕಾಸ್ವಾಮಿಯ ಅಪಹರಿಸಲು ಪಿತೂರಿ ನಡೆಸಿದ್ದಕ್ಕೆ I P C section one twenty B ಅಡಿ ಅಪರಾಧಿಕ ಒಳಸಂಚು ದೋಷಾರೋಪ ನಿಗದಿಪಡಿಸಲಾಗಿದೆ. ಈಗಾಗಲೇ ಈ ಅಪರಾಧಕ್ಕೆ ಕಾನೂನಿನಲ್ಲಿ ಮರಣ ದಂಡನೆ ಅಥವಾ ಜೀವಾವಧಿ ಅಥವಾ ಎರಡು ಅಥವಾ ಅದಕ್ಕಿಂತ ಹೆಚ್ಚು ವರ್ಷ ಕಠಿಣ ಜೈಲು ಶಿಕ್ಷೆ ಆಗಬಹುದು. ಇನ್ನು ಕಿಡ್ನಾಪ್ ಕೇಸ್ ಅಥವಾ ಉದ್ದೇಶದಿಂದ ಏನಾದರೂ ಕಿಡ್ನಾಪ್ ಮಾಡುವಂತ ಉದ್ದೇಶದಿಂದ ಏನಾದರೂ ಈ ಒಂದು ಅಕ್ರಮ ಕೂಟ ರಚಿಸಿದ ಮತ್ತು ಅಪಹರಣ ಮಾಡಿರುವಂತಹ ಆರೋಪ ಸಂಬಂಧ I P C section three six four, one four three ಮತ್ತು ಒನ್ ಫೋರ್ ನೈನ್ ಅಡಿ ಆರೋಪದ ಅಡಿ ಈ ಒಂದು ಅಪರಾಧವನ್ನ ನಿಗದಿಸಲಾಗಿದೆ. ಅಪಹರಣ ಅಪರಾಧಕ್ಕೆ ಜೀವಾವಧಿ ಶಿಕ್ಷೆ ಇಲ್ಲವೇ ಹತ್ತು ವರ್ಷಗಳ ಕಾಲ ಕಠಿಣ ಜೈಲು ಅಥವಾ ದಂಡ ವಿಧಿಸಬಹುದು. ಅಕ್ರಮ ಕೂಟ ರಚನೆ ಅಪರಾಧಕ್ಕೆ ಆರು ತಿಂಗಳು ಜೈಲಾಗಬಹುದು ಅಥವಾ ದಂಡವನ್ನ ವಿಧಿಸಬಹುದು ಅಥವಾ ಎರಡೂ ಕೂಡ ಆಗುವಂತ ಚಾನ್ಸಸ್ ಇಲ್ಲಿ ಇದೆ, ಅವಕಾಶವೂ ಇಲ್ಲಿ ಕಾನೂನಿನಲ್ಲಿ ಇದೆ. ಇನ್ನು ಅಪಹರಣದ ನಂತರ ಪಟ್ಟಣಗೆರೆ ಶೆಡ್ಗೆ ಕರೆತಂದು ಶೂ ಚಪ್ಪಲಿಯಿಂದ ಮಾರಣಾಂತಿಕ ಹಲ್ಲೆ ನಡೆಸಿ ಅವಮಾನ ಉಂಟು ಮಾಡಿರೋದ್ರಿಂದ I P C section three five five ಅಡಿ ಅಪರಾಧ ನಿಗದಿಪಡಿಸಲಾಗಿದೆ. ಇನ್ನು ವ್ಯಕ್ತಿಯನ್ನ ಅವಮಾನಿಸುವ ಉದ್ದೇಶದಿಂದ ಹಲ್ಲೆ ಅಥವಾ ಕ್ರಿಮಿನಲ್ ಬಲ ಪ್ರಯೋಗ ಮಾಡಿದ ಅಪರಾಧಕ್ಕೆ ಎರಡೂ ವರ್ಷ ಜೈಲು ಅಥವಾ ದಂಡ ಅಥವಾ ಎರಡೂ ಕೂಡ ಆಗುವಂತ ಚಾನ್ಸಸ್ ಇದೆ ಅನ್ನುವಂಥದ್ದು ಈಗಾಗಲೇ ಕೋರ್ಟ್ ಕೂಡ ಹೇಳ್ಬಿಟ್ಟಿದೆ. ಇನ್ನು ರೇಣುಕಾಸ್ವಾಮಿಯನ್ನ ಅಕ್ರಮವಾಗಿ ಕೂಡಿ ಹಾಕಿರೋದಕ್ಕೆ I P C section three four two ಅಡಿ ಆರೋಪ ನಿಗದಿಪಡಿಸಲಾಗಿದೆ. ಈ ಅಪರಾಧಕ್ಕೆ ಒಂದು ವರ್ಷದವರೆಗೆ ಜೈಲು ಅಥವಾ ಒಂದು ಸಾವಿರ ರೂಪಾಯಿ ದಂಡ ಅಥವಾ ಎರಡೂ ಕೂಡ ಆಗಬಹುದು. ಇನ್ನು ಮರದ ಕೊಂಬೆ, ನೈಲಾನ್ ಹಗ್ಗ, ಮರದ ಲಾಠಿ ಕೊಂಬೆಯಿಂದ ಹೊಡೆದಿರೋದಕ್ಕೆ ಮಾರಣಾಂತಿಕ ಹಲ್ಲೆ ನಡೆಸಿ ಕೊಲೆ ಮಾಡಿ ದೊಂಬಿ ಉಂಟು ಮಾಡಿರೋದಕ್ಕೆ ಒನ್ ಫೋರ್ ಏಟ್ ಅಡಿ ಆರೋಪದ ಅಡಿ ಈ ಒಂದು ಆರೋಪ ನಿಗದಿ ಮಾಡಲಾಗಿದೆ. ಇನ್ನು ಈ ಆರೋಪಕ್ಕೆ ಮೂರು ವರ್ಷ ಜೈಲು ಅಥವಾ ದಂಡ ಕೂಡ ವಿಧಿಸುವಂತ ಅವಕಾಶ ಕೋರ್ಟ್ಗೆ ಇದೆ. ಇನ್ನು ಜೊತೆಗೆ ಕೊಲೆ ನಂತರ ಸಾಕ್ಷ್ಯ ನಾಶಪಡಿಸಿ ತನಿಖೆಯ ಹಾದಿ ತಪ್ಪಿಸಿದ ಸಂಬಂಧ ಸೆಕ್ಷನ್ ಟೂ ಜೀರೋ ಒನ್ ಅಡಿ ಸಾಕ್ಷ್ಯ ನಾಶ ಆರೋಪ ಕೂಡ ಹೊರಿಸಲಾಗಿದೆ. ಇಲ್ಲಿ ಈ ಅಪರಾಧಕ್ಕೆ ಏಳು ವರ್ಷದವರೆಗೆ ಜೈಲು ಕೂಡ ದಂಡ ಎರಡೂ ಕೂಡ ಆಗಬಹುದು, ಆಲ್ಮೋಸ್ಟ್ ಚಾನ್ಸಸ್ ಇದೆ. ಹಾಗಾದ್ರೆ ಇಷ್ಟೆಲ್ಲ ಅವಕಾಶಗಳು ಅಥವಾ ಇಷ್ಟೆಲ್ಲ ಆರೋಪ ಅಥವಾ ಇಷ್ಟೆಲ್ಲ ಆರೋಪಗಳ ಯಾವ ಆರೋಪಕ್ಕೆ ಯಾವ ಅಪರಾಧಿಗೆ ಏನ್ ಶಿಕ್ಷೆ ಆಗ್ಬೋದು ಅನ್ನುವಂಥದ್ದು ಒಂದು ಲಿಸ್ಟ್ ಆಗಿತ್ತು. ಅಂದ್ರೆ ನಿಜವಾಗ್ಲೂ ಇಷ್ಟೆಲ್ಲವೂ ಪ್ರೂವ್ ಆಗ್ಬಿಟ್ರೆ, ಈಗಾಗಲೇ ಇದೆಲ್ಲವೂ ಕೂಡ ಸುಳ್ಳು ಅಂತ ಹೇಳಿ ಎಲ್ಲಾ ಆರೋಪಿಗಳು ಹೇಳಿದ್ದಾರೆ. ಅದು ದರ್ಶನ್ ಇರ್ಬೋದು, ಪವಿತ್ರ ಗೌಡನೇ ಇರ್ಬೋದು, ಬೇರೆ ಆರೋಪಿಗಳು ಇರ್ಬೋದು, ಎಲ್ಲಾ ಆರೋಪಗಳು ಸುಳ್ಳು ಅಂತ ಹೇಳಿ ಈಗಾಗಲೇ ಹೇಳಿದ್ದಾರೆ. ಹಾಗಾಗಿ ಟ್ರಯಲ್ ಈಗ ಆರಂಭ ಆಗಿರೆ ಆರಂಭ ಆಗಿದೆ. ಆದ್ರೂ ಕೂಡ ಇವು ಈ ಒಂದು ಟ್ರಯಲ್ ಏನಿದೆಯಲ್ಲ, ಈ ಟ್ರಯಲ್ನ ಶೀಘ್ರವೇ ಮುಗಿಸ್ಬೇಕು. ಕಾರಣ ಏನು ಅಂತಂದ್ರೆ ಏನೋ ಒಂದು ಡಿಸಿಷನ್ ಬರಬೇಕು ಅಂತ ಹೇಳಿ ಕೋರ್ಟ್ ಕೂಡ ಕಡಾಖಂಡಿತವಾಗಿ ಸ್ಟ್ರಿಕ್ಟ್ ಆಗಿ ವಾರ್ನ್ ಮಾಡ್ಬಿಟ್ಟಿದೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ದರ್ಶನ್ ಮೇಲಿನ ಆರೋಪ ಏನು ಅಂತ ಹೇಳಿ ಸಹಜವಾಗಿ ಈ ಒಂದು ಪ್ರಶ್ನೆ ಮೂಡ್ತಾ ಇದೆ. ರೇಣುಕಾಸ್ವಾಮಿ ಅಪಹರಿಸಿ ಆರ್ ಆರ್ ನಗರದ ಪಟ್ಟಣಗೆರೆ ಶೆಡ್ಗೆ ಕರೆತಂದಾಗ ಜೂನ್ ಎಂಟರಂದು ಸಂಜೆ ಹೋಗಿದ್ದ ಎರಡನೇ ಆರೋಪಿ ದರ್ಶನ್ ನನ್ನ ಹೆಂಡತಿಗೆ ಮೆಸೇಜ್ ಮಾಡ್ತೀಯಾ ಅಂತ ಹೇಳಿ ಕೆಟ್ಟ ಕೆಟ್ಟ ಮಾತಲ್ಲಿ ಬೈದು ರೇಣುಕಾಸ್ವಾಮಿ ಅವರಿಗೆ ಅವಮಾನ ಉಂಟು ಮಾಡಿದ್ದಕ್ಕೆ I P C section one four nine ಕೊಲೆ ಮಾಡುವ ಉದ್ದೇಶದಿಂದ ಎರಡು ಬಾರಿ ಮುಖಕ್ಕೆ ಹೊಡೆದು ಶೂಕಾಲಿನಿಂದ ಎದೆಗೆ ಜೋರಾಗಿ ಒದ್ದಿದ್ದಾರೆ. ಮರದ ರಂಬೆಯಿಂದ ಬೆನ್ನು ಮೊಣಕಾಲುಗಳಿಗೆ ಹಲ್ಲೆ ಮಾಡಿದ್ದಕ್ಕೆ ರೇಣುಕಾಸ್ವಾಮಿ ಪ್ಯಾಂಟ್ ಬಿಚ್ಚಿಸಿ ಆತನ ಮರ್ಮಾಂಗಕ್ಕೆ ತುಳಿದು ಒದ್ದು ಮಾರಣಾಂತಿಕ ಹಲ್ಲೆ ಮಾಡಿದ ಅಪರಾಧಕ್ಕೆ ಇದೀಗ I P C section three five five ಅಡಿ ಜೀವ ಬೆದರಿಕೆ ಹಾಕ್ತಾ ಇದ್ದು ಮತ್ತು ನಂತರ ಕೊಲೆ ಮಾಡಿರೋದಕ್ಕೆ I P C section three zero two ನಂತರ ಕೊಲೆ ಕೃತ್ಯವನ್ನ ಬಚ್ಚಿಡಲು ಹಾಗೂ ಸಾಕ್ಷಿ ನಾಶ ಮಾಡಲು ಪ್ರಯತ್ನಿಸಿದ್ದಾರೆ. ಹಾಗಾಗಿ I P C section two zero one ಅಡಿ ಸಾಕ್ಷ್ಯನಾಶ ಆರೋಪ ಕೂಡ ಇಲ್ಲಿ ನಿಗದಿಪಡಿಸಲಾಗಿದೆ. ಹಾಗಾಗಿ ಇಷ್ಟೆಲ್ಲ ಆರೋಪಗಳು ಸದ್ಯಕ್ಕೆ ದರ್ಶನ್ ಅವರ ಮೇಲೆ ಇರುವಂತದ್ದು. ಇನ್ನು ಸುಪ್ರೀಂಗೆ ಪುನರ್ ಪರಿಶೀಲನಾ ಅರ್ಜಿ ಸಲ್ಲಿಸಿದ ಪವಿತ್ರ ಗೌಡ ಅವರು ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬಂಧನದಲ್ಲಿರುವಂತಹ ನಟಿ ಪವಿತ್ರ ಗೌಡ ಅವರು ಜಾಮೀನು ರದ್ದು ಕುರಿತ ತೀರ್ಪಿನ ಮರುಪರಿಶೀಲನೆ ಮಾಡಿ ಅಂತೇಳಿ ಇದೀಗ ಸುಪ್ರೀಂ ಕೋರ್ಟ್ಗೆ ಪುನರ್ ಪರಿಶೀಲನಾ ಅರ್ಜಿ ಕೂಡ ಸಲ್ಲಿಸಿದ್ದಾರಂತೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ ಎಂಟರಂದು ರೇಣುಕಾಸ್ವಾಮಿ ಅವರನ್ನ ಕಿಡ್ನಾಪ್ ಮಾಡಿ ಕೊಲೆ ಮಾಡಿದ್ದಾರೆ ಅನ್ನೋ ಆರೋಪದ ಅಡಿ ನಟ ದರ್ಶನ್ ಹಾಗೂ ಪವಿತ್ರ ಗೌಡ ಸೇರಿದಂತೆ ಹದಿನೇಳು ಮಂದಿಯನ್ನ ಈಗಾಗಲೇ ಬೆಂಗಳೂರು ಪೊಲೀಸರು ಬಂಧಿಸಿದ್ರು. ಆ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಹದಿಮೂರರಂದು ಕರ್ನಾಟಕ ಹೈಕೋರ್ಟ್ ಅವರಿಗೆ ಜಾಮೀನು ಕೂಡ ಕೊಟ್ಟಿತ್ತು, ಮಧ್ಯಂತರ ಜಾಮೀನು ಮಾತ್ರ ಕೊಟ್ಟಿತ್ತು. ಈ ಜಾಮೀನು ಪ್ರಶ್ನಿಸಿ ಬೆಂಗಳೂರು ನಗರ ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಕೂಡ ಸಲ್ಲಿಸಿದ್ರು. ಇನ್ನು ಸುಪ್ರೀಂ ಕೋರ್ಟ್ ಇವರೆಲ್ಲರೂ ಕೂಡ ಜಾಮೀನನ್ನ ರದ್ದುಗೊಳಿಸಿತ್ತು. ಈ ತೀರ್ಪಿನ ಮರುಪರಿಶೀಲನೆ ಕೋರಿ ಪವಿತ್ರ ಗೌಡ ಅವರು ಮಂಗಳವಾರ ಅಷ್ಟೇ ಸುಪ್ರೀಂ ಕೋರ್ಟ್ಗೆ ಪುನರ್ ಪರಿಶೀಲನಾ ಅರ್ಜಿಯನ್ನು ಸಲ್ಲಿಸಿದ್ದಾರಂತೆ. ನ್ಯಾಯಮೂರ್ತಿ ಪರ್ದಿವಾಲಾ ಹಾಗೂ ನ್ಯಾಯಮೂರ್ತಿ ಮಹದೇವನ್ ಅವರ ಪೀಠದಲ್ಲಿ ಈ ಅರ್ಜಿಯ ವಿಚಾರಣೆ ಕೂಡ ನಡೆಯುವಂತ ಸಾಧ್ಯತೆ ಇದೆ. ಇಲ್ಲಿ ವಾದ ಪ್ರತಿವಾದಕ್ಕೆ ಅವಕಾಶ ಇರೋದೇ ಇಲ್ಲ. ಅರ್ಜಿದಾರರ ಮನವಿಯನ್ನ ಮಾತ್ರ ಇಲ್ಲಿ ಆಲಿಸಲಾಗುತ್ತೆ ಅಂತೇಳಿ ಮೂಲಗಳು ಈ ಒಂದು ಮಾಹಿತಿಯನ್ನ ಅಧಿಕೃತವಾಗಿ ಕೊಟ್ಟಿದ್ದಾರೆ. ನಾನು ಸಿಂಗಲ್ ಪೇರೆಂಟ್, ನನ್ನ ಮಗಳು ಎಸ್ ಎಸ್ ಎಲ್ ಸಿ ವ್ಯಾಸಂಗ ಮಾಡ್ತಿದ್ದಾಳೆ, ಈ ಕೃತ್ಯದಲ್ಲಿ ನನ್ನ ಪಾತ್ರ ಇಲ್ಲ, ಹಾಗಾಗಿ ಜಾಮೀನು ರದ್ದು ಕುರಿತ ತೀರ್ಪನ್ನ ಮರುಪಿ ಮರುಪರಿಶೀಲನೆ ಮಾಡಿ ಅಂತೇಳಿ ಈ ಒಂದು ಅರ್ಜಿಯಲ್ಲಿ ಅವರು ಪವಿತ್ರ ಗೌಡ ಅವರು ಒಂದು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇನ್ನು ಕಳೆದ ವರ್ಷ ಜೂನ್ನಲ್ಲಿ ನಡೆದಿದ್ದಂತಹ ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ, ಹಲ್ಲೆ ಮತ್ತು ಸಾಕ್ಷ್ಯನಾಶ ಆರೋಪ ಸಂಬಂಧ ನಟ ದರ್ಶನ್ ಮತ್ತು ಪವಿತ್ರ ಗೌಡ ಸೇರಿ ಈಗಾಗಲೇ ಹದಿನೇಳು ಮಂದಿ ಆರೋಪಿಗಳ ವಿರುದ್ಧ ದೋಷಾರೋಪ ನಿಗದಿ ಪ್ರಕ್ರಿಯೆಯನ್ನ ಮೊನ್ನೆ ಅಷ್ಟೇ ಕೋರ್ಟ್ ಕಂಪ್ಲೀಟ್ ಮಾಡಿದೆ. ಈ ಪ್ರಕರಣದ ಮುಖ್ಯ ವಿಚಾರಣೆಯನ್ನ ಶೀಘ್ರದಲ್ಲೇ ಆರಂಭಿಸಬೇಕು ಅಂತ ಹೇಳಿ ಸೂಚನೆಯನ್ನ ಈಗಾಗಲೇ ಕೊಟ್ಟಿರುವಂತದ್ದು. ಹಾಗಾಗಿ ಒಂದು ಕಡೆ ಈಗಾಗಲೇ ಟ್ರಯಲ್ ಸ್ಟಾರ್ಟ್ ಮಾಡಿ ಟ್ರಯಲ್ ಸ್ಟಾರ್ಟ್ ಮಾಡಿ ಬೇಗನೆ ಅದನ್ನ ಮುಗಿಸಿ, ಕಾರಣ ಇಲ್ಲಿ ಒಂದು ನಿರ್ಧಾರಕ್ಕೆ ಬರಬೇಕಾಗತ್ತೆ, ಇನ್ನ ಜಾಸ್ತಿ ಲ್ಯಾಗ್ ಮಾಡೋದು ಬೇಡ ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಇನ್ನು ಈ ಒಂದು ಪ್ರಕರಣ ಸಂಬಂಧ ಸೋಮವಾರ ವಿಚಾರಣೆ ನಡೆಸಿದಂತಹ ನಗರದ ಐವತ್ತೇಳನೇ ಹೆಚ್ಚುವರಿ ಸಿಟಿ ಸಿವಿಲ್ ಮತ್ತು ಸೆಷನ್ ಕೋರ್ಟ್ ನ್ಯಾಯಾಧೀಶ ಐಪಿ ನಾಯಕ್ ಅವರು ಪವಿತ್ರ ಗೌಡ, ದರ್ಶನ್ ಮತ್ತಿತವರ ಗ್ಯಾಂಗ್ನ ಎಲ್ಲಾ ಆರೋಪಿಗಳು ತಮ್ಮ ಮೇಲಿನ ಆರೋಪಗಳನ್ನ ನಿರಾಕರಿಸಿದ್ದಾರೆ. ಹಾಗಾಗಿ ಇದನ್ನ ಪರಿಗಣಿಸಿ ದೋಷಾರೋಪ ನಿಗದಿಪಡಿಸಿ ಟ್ರಯಲ್ ನಡೆಸಿ ಅಂತ ಹೇಳಿ ತೀರ್ಮಾನ ಆದೇಶ ಕೊಟ್ಟಿದ್ದಾರೆ. ಇನ್ನು ಇದರಿಂದ ಈವರೆಗೆ ಪ್ರಕರಣ ಕುರಿತು ಆರೋಪಿಗಳ ನ್ಯಾಯಾಂಗ ಬಂಧನ ಇರ್ಬೋದು ಅಥವಾ ಜಾಮೀನು ಮಂಜೂರಾತಿ, ಜೈಲಿನಿಂದ ಆರೋಪಿಗಳ ವರ್ಗಾವಣೆ ವಿಚಾರಣೆ ಇರ್ಬೋದು ಅಥವಾ ಜೈಲಿನಲ್ಲಿ ಸೌಲಭ್ಯ ಕಲ್ಪಿಸುವ ಮತ್ತು ಆರೋಪಗಳನ್ನ ಕೈಬಿಡುವ ವಿಚಾರಗಳ ಕುರಿತು ವಿಚಾರಣೆ ನಡೆಸಿದಂತಹ ಕೋರ್ಟ್ ಇದೀಗ ವಿಚಾರಣೆಯನ್ನ ಸದ್ಯಕ್ಕೆ ಇದೇ ತಿಂಗಳು ಅಂದ್ರೆ ನವೆಂಬರ್ ಹತ್ತಕ್ಕೆ ಮುಂದೂಡಿಕೆ ಮಾಡಿದೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ನೋಡ್ಬೇಕಾಗತ್ತೆ ನವೆಂಬರ್ ಹತ್ತಕ್ಕೆ ಏನಾಗುತ್ತೆ ಅಂತ ಹೇಳಿ. ಅಷ್ಟಕ್ಕೂ ಈ ಬಾರಿ ಕೋರ್ಟ್ನಲ್ಲಿ ನಡೆದಿದ್ದೇನು? ಪ್ರಕರಣದ ಕುರಿತು ಅಕ್ಟೋಬರ್ ಮೂವತ್ತೊಂದರಂದು ವಿಚಾರಣೆ ನಡೆಸಿದಂತಹ ನ್ಯಾಯಾಲಯ ನವೆಂಬರ್ ಮೂರರಂದು ದೋಷಾರೋಪಗಳನ್ನ ನಿಗದಿಪಡಿಸಲಾಗುತ್ತೆ. ಇದರಿಂದ ಎಲ್ಲಾ ಆರೋಪಿಗಳು ನವೆಂಬರ್ ಮೂರರಂದು ವಿಚಾರಣೆಗೆ ಖುದ್ದು ಹಾಜರಿರಬೇಕು ಅಂತ ಹೇಳಿ ಒಂದು ಸೂಚನೆಯನ್ನ ಕೊಟ್ಟಿದ್ರು. ಇನ್ನು ತನಿಖಾಧಿಕಾರಿಗಳು ಜೈಲಿನಲ್ಲಿ ಇರುವಂತಹ ಏಳು ಆರೋಪಿಗಳನ್ನ ಹಾಜರುಪಡಿಸಬೇಕು. ಜಾಮೀನು ಮೇಲಿರುವಂತಹ ಉಳಿದ ಆರೋಪಿಗಳು ತಪ್ಪದೇ ಖುದ್ದು ವಿಚಾರಣೆಗೆ ಹಾಜರಾಗಲೇಬೇಕು ಅಂತ ಹೇಳಿ ಒಂದು ನಿಯಮವನ್ನ ಸೂಚನೆ ಕೊಟ್ಟಿದ್ರು. ತಪ್ಪಿದ್ರೆ ಬಂಧನ ವಾರೆಂಟ್ ಕೂಡ ನಾವು ಜಾರಿಗೊಳಿಸ್ತೀವಿ ಅಂತ ಹೇಳಿ ಎಚ್ಚರಿಕೆಯನ್ನ ನೀಡಿದ್ರು. ಅದರಂತೆ ಜೈಲಿನಲ್ಲಿದ್ದಂತಹ ಪವಿತ್ರ ಗೌಡ, ದರ್ಶನ್ ಸೇರಿ ಎಲ್ಲಾ ಆರೋಪಿಗಳು ಈ ಒಂದು ವಿಚಾರಣೆ ಸಂದರ್ಭದಲ್ಲಿ ಹಾಜರಾಗಿದ್ರು. ಜಾಮೀನು ಮೇಲಿದ್ದಂತಹ ಹತ್ತು ಮಂದಿ ಆರೋಪಿಗಳು ಕೂಡ ಈ ಒಂದು ವಿಚಾರಣೆಗೆ ಹಾಜರಾಗಿದ್ರು. ನಂತರ ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ ಎಂಟರಂದು ಮೃತ ರೇಣುಕಾಸ್ವಾಮಿ ಆರೋಪಿ ಪವಿತ್ರ ಗೌಡ ಕಳಿಸಿದ್ದ ಮೆಸೇಜ್ಗೆ ಸಂಬಂಧಿಸಿ ಆರೋಪಗಳು ಎಲ್ಲರೂ ಕೂಡ ಒಳಸಂಚು, ಸಾಕ್ಷ್ಯನಾಶ, ಮಾರಣಾಂತಿಕ ಹಲ್ಲೆ ಹಾಗೂ ಅಕ್ರಮಕೂಟದಲ್ಲಿ ಭಾಗಿಯಾಗಿದ್ದೀರಿ, ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನ ನೀವು ಕಿಡ್ನಾಪ್ ಮಾಡಿದ್ದೀರಾ, ಪಟ್ಟಣಗೆರೆ ಶೆಡ್ಗೆ ತಗೊಂಬಂದು ಮಾರಣಾಂತಿಕ ಹಲ್ಲೆ ಮಾಡಿದ್ದೀರಾ, ತದನಂತರ ಚಪ್ಪಲಿಯಿಂದ ಹೊಡೆದಿದ್ದೀರಾ, ಈ ಎಲ್ಲಾ ಒಂದು ವಿಚಾರವನ್ನ ಇಲ್ಲಿ ಅವ ಆ ಒಂದು ದಿನ ಜಡ್ಜ್ ಓದ್ತಾರೆ. ಓದಿದ ನಂತರ ಇಷ್ಟೆಲ್ಲ ಆದ ನಂತರ ಹತ್ಯೆ ಪ್ರಕರಣದ ಸಂಬಂಧ ಏನೆಲ್ಲ ಆರೋಪಗಳು ಇದೆ ಎಲ್ಲವೂ ಕೂಡ ಓದ ನಂತರ ಇಲ್ಲಿ ಎಲ್ಲ ಆರೋಪಿಗಳು ಹೇಳುವಂಥದ್ದೇನು, ಇದೆಲ್ಲವೂ ಕೂಡ ಸುಳ್ಳು, ಇದೆಲ್ಲವೂ ಕೂಡ ನಿಜ ಅಲ್ಲ, ಸತ್ಯವೇ ಅಲ್ಲ ಅಂತ ಹೇಳಿ ಇಲ್ಲಿ ಮತ್ತೊಮ್ಮೆ ಒಂದು ವಾದ ಪ್ರತಿವಾದ ಎಲ್ಲವೂ ನಡೆಯುತ್ತೆ. ಹಾಗಾಗಿ ನಂತರ ನಿಮ್ಮ ಮೇಲೆ ದೋಷಾರೋಪ ಪಟ್ಟಿಯಲ್ಲಿ ನೀವು ಮಾಡಿರುವಂತಹ ಅಪರಾಧದ ಬಗ್ಗೆ ವಿವರಣೆ ಕನ್ನಡದಲ್ಲೇ ನಾವು ಓದಿ ಹೇಳಿದ್ದೀವಿ, ನಿಮಗೇನಾದ್ರೂ ಅರ್ಥ ಆಗಿದ್ಯಾ ಅಂತ ಹೇಳಿ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಆರೋಪಿಗಳು ಹೌದು ಅರ್ಥ ಆಗಿದೆ ಅಂತ ಹೇಳಿ ಉತ್ತರ ಕೊಡ್ತಾರೆ. ನಂತರ ಈ ಅಪರಾಧವನ್ನ ನೀವು ಒಪ್ತೀರಾ ಅಥವಾ ವಿಚಾರಣೆ ಆಗ್ಬೇಕಾ ಅಂತ ಎರಡನೇ ಪ್ರಶ್ನೆ ಕೇಳಿದಾಗ ಅದಕ್ಕೆ ಟೋಟಲ್ ಎಲ್ಲಾ ಆರೋಪಿಗಳು ಸೇರಿ ನಮಗೂ ಮತ್ತು ಕೊಲೆಗೆ ಯಾವುದೇ ಸಂಬಂಧನೇ ಇಲ್ಲ ಅಂತ ಹೇಳಿ ಉಲ್ಟಾ ತಿರುಗ್ಬಿಡ್ತಾರೆ. ನಮ್ಮ ಮೇಲಿನ ಆರೋಪಗಳು ಎಲ್ಲವೂ ಕೂಡ ಸುಳ್ಳು. ಆ ಮೂಲಕ ಆರೋಪಿಗಳು ತಮ್ಮ ವಿರುದ್ಧದ ಆರೋಪಗಳನ್ನ ನಿರಾಕರಿಸಿದ್ದಾರೆ. ಹಾಗಾಗಿ ಎಲ್ಲಾ ಅಂಶಗಳನ್ನ ದಾಖಲಿಸಿದಂತಹ ನ್ಯಾಯಾಧೀಶರು ಆರೋಪಿಗಳು ತಮ್ಮ ಮೇಲಿನ ಆರೋಪಗಳು ಎಲ್ಲವೂ ಸುಳ್ಳು ಅಂತ ಹೇಳಿದ್ದಾರೆ ಸದ್ಯಕ್ಕೆ. ಹಾಗಾಗಿ ಈ ಪ್ರಕರಣದ ಕುರಿತು ಶೀಘ್ರವೇ ಟ್ರಯಲ್ ಆರಂಭಿಸಿ ಅಂತ ಹೇಳಿ ಈ ಒಂದು ವಿಚಾರಣೆ ಏನಿದೆ ಈಗಾಗಲೇ ನವೆಂಬರ್ ಹತ್ತಕ್ಕೆ ಮುಂದೂಡಿಕೆ ಆಗಿರುವಂತದ್ದು. ಅಲ್ಲಿಗೆ ದೋಷಾರೋಪ ಹೊರಿಸುವ ಪ್ರಕ್ರಿಯೆ ಪೂರ್ಣಗೊಂಡಿದ್ದು, ನ್ಯಾಯಾಲಯದಲ್ಲಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ವಿಚಾರಣೆ ಮಾಹಿತಿ ಹಿನ್ನೆಲೆಯಲ್ಲಿ ದರ್ಶನ್ ಅವರನ್ನ ನೋಡಲು ಅತೀ ಹೆಚ್ಚಾಗಿ ಅತಿ ಹೆಚ್ಚಾಗಿ ಅವರ ಫ್ಯಾನ್ ಫಾಲೋಸ್ ಇರೋದ್ರಿಂದ ಅತೀ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಕೂಡ ಅವತ್ತು ಜಮಾಯಿಸಿದ್ರು. ಈ ವೇಳೆ ಅಭಿಮಾನಿಗಳು ಜೈಕಾರ ಕೂಗ್ತಾ ಇದ್ರು, ಡಿ ಬಾಸ್ ಡಿ ಬಾಸ್ ಅಂತ ಹೇಳಿ ಅಭಿಮಾನಿಗಳ ಘೋಷಣೆಗೆ ಅದೇ ಸಂದರ್ಭದಲ್ಲಿ ನಗು ನಗುತ್ತಾನೆ ದರ್ಶನ್ ಸಲ್ಯೂಟ್ ಮಾಡಿ ಅಲ್ಲಿಂದ ಎಕ್ಸಿಟ್ ಆಗ್ತಾರೆ. ಹಾಗಾಗಿ ಇನ್ನೇನು ನವೆಂಬರ್ ಹತ್ತಕ್ಕೆ ಈ ಒಂದು ವಿಚಾರಣೆ ಮುಂದೂಡಿಕೆ ಆಗಿದೆ. ನೋಡೋಣ ಅವತ್ತು ಏನಾಗುತ್ತೆ ಅಂತ ಹೇಳಿ ಕಾದ್ ನೋಡ್ಬೇಕಾಗತ್ತೆ.